ಆಕಾಶ್ ಎಜುಕೇಷನಲ್ ಸರ್ವಿಸಸ್ ಅವರ ವತಿಯಿಂದ ಇಂಜಿನಿಯರಿಂಗ್ ಆಕಾಂಕ್ಷಿಗಳಿಗಾಗಿ ಕೆಸಿಇಟಿ ಕೋರ್ಸ್ಗಳನ್ನು ಆರಂಭಿಸಲಾಗಿದೆ ಎಂದು ಆಕಾಶ ಸಂಸ್ಥೆಯ ವೀರಭದ್ರೇಶ್ವರ ಕೋರಿ ಹೇಳಿದರು. ಇಂದು ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಇಂಜಿನಿಯರಿಂಗ್ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚುತ್ತಿದೆ. ಇದಕ್ಕಾಗಿ ಪ್ರವೇಶ ಪಡೆಯಲು ವಿದ್ಯಾರ್ಥಿಗಳಿಗೆ ಸುಲಭವಾಗಲಿ ಮತ್ತು ಉತ್ತಮ ತರಬೇತಿ ಉದ್ದೇಶದಿಂದ ಎಂಬ ಹಿನ್ನೆಲೆಯಲ್ಲಿ ನಮ್ಮ ಸಂಸ್ಥೆಯು ಕೆಸಿಇಟಿ ಮತ್ತು ಜೆಇಇ ಪ್ರವೇಶಕ್ಕಾಗಿ ಈ ಕೋರ್ಸ್ಗಳನ್ನು ಪಿಯುಸಿ ಪರೀಕ್ಷೆಗಳು ಮುಗಿದ ನಂತರ ಆರಂಭಿಸಲಾಗ್ತಾ ಇದೆ ಎಂದರು.
ಸಿಇಟಿ ಪ್ಲಸ್ ತರಗತಿಗಳನ್ನು ಆರಂಭಿಸಿದೆ. ಇವತ್ತಿನ ಸುದ್ದಿಗೋಷ್ಠಿಗೆ ಮುಖ್ಯ ಸ್ವಾಗತವನ್ನು ಕೋರುತ್ತೇನೆ. ಶಾಖೆಯ ವ್ಯವಸ್ಥಾಪಕರಾದ ನಂತರ ಈ ಕಾರ್ಯ ವಿನಂತಿಸುವುದೇನೆಂದರೆ, ಎಲ್ಲ ಗಣ್ಯರಿಗೂ.
ಮಾಡ್ತಿರ್ತಕ್ಕಂಥ ವೀರಭದ್ರೇಶ್ವರ ಆದ ನಾನು. ಸೊ ನಮ್ಮ ಸ್ಟೇಟೆಡ್ ಸರ್ ಆಗಿರುವಂಥ ಅನಿಲ್ ಸರ್ ಅವ್ರಿಗೆ, ಜೊತೆಗೆ ನಮ್ಮ ಅಸಿಸ್ಟೆಂಟ್ ಬ್ರಾಂಚ್ ಮ್ಯಾನೇಜರ್ ಆಗಿರುವಂಥ ಗಿರೀಶ್ ಸರ್ಗೆ ಹಾಗೂ ನನ್ನ ಆಕಾಶ್ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಇಲ್ಲಿ ಇಂಜಿನಿಯರಿಂಗ್ ಆಕಾಂಕ್ಷಿಗಳಿಗೋಸ್ಕರ ಸೊ ಆಕಾಶ್ ಸಂಸ್ಥೆಯು ಈ ಒಂದು ಕೆ ಸಿ ಟಿ ಪ್ಲಸ್ ಅನ್ನೋ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ ನಾವು. ಸೊ ಈ ಇದರ ಉದ್ದೇಶ ಮೇಜರ್ಲಿ ಏನು ಹೇಳಬೇಕಪ್ಪ ಅಂತಂದ್ರೆ, ಇಲ್ಲಿರುವಂಥ ಪ್ರಾದೇಶಿಕ ಇಂಜಿನಿಯರಿಂಗ್ ಕಾಲೇಜುಗಳಿಗೆ ಇಂಜಿನಿಯರಿಂಗ್ ಆಕಾಂಕ್ಷಿಗಳು ಏನಿರ್ತಾರಲ್ವಾ, ಅವರಿಗೆ ಒಂದು ಅತ್ಯುತ್ತಮವಾಗಿರತಕ್ಕಂಥ ತರಬೇತಿಯನ್ನು ಕೊಡೋದಕ್ಕೋಸ್ಕರ ಈ ಒಂದು ಪ್ರೋಗ್ರಾಮ್ನ ನಾವು ಶುರು ಮಾಡಿದ್ದೇವೆ, ರೈಟ್? ಸೊ ಆಲ್ಮೋಸ್ಟ್ ಅಕ್ರಾಸ್ ನಮ್ಮ ಕರ್ನಾಟಕದಲ್ಲಿ ಹೇಳಬೇಕು ಅಂತಂದ್ರೆ ಅರೌಂಡ್ ಒಂದು ಮೂರಿಂದ ಮೂರುವರೆ ಲಕ್ಷ ಸ್ಟೂಡೆಂಟ್ಸ್ ಈ ಒಂದು ಇಂಜಿನಿಯರಿಂಗ್ ಆಕಾಂಕ್ಷಿಗಳು ಏನು K C E T exam ಅಂತ ಏನು ಬರೀತಾರೆ. ಆ್ಯಂಡ್ ಇನ್ ಶಿವಮೊಗ್ಗದಲ್ಲಿ.
But they are not getting admission in good colleges. So Aakash is known for NEET and J E E. Now Aakash Institute have decided to support students in this way. We'll start with K C E T, but we'll provide J E E mains coaching also. Sir, you can see institutional ranking framework. This is the program I am trying to tell, nothing else. So as I told you,